ಕರ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸುವಿನ ಉತ್ಕೃಷ್ಟವಾದ ನಾಮದಲ್ಲಿ ವಂದಿಸುತ್ತಾ ಈ ದಿವಸ ಕರ್ತನ ಜೀವವುಳ್ಳ ವಾಕ್ಯದ ಕಡೆ ಗಮನಹರಿಸುವ. ಈ ದಿವಸದ ಸತ್ಯವೇದದ ವಾಕ್ಯ ಭಾಗವು ಪೌಲನು ಕೊಲೊಸ್ಸೆದವರಿಗೆ ಬರೆದಂಥ ಪತ್ರಿಕೆ ಮೊದಲನೇ ಅಧ್ಯಾಯ ಅದರ ಹದಿಮೂರರಿಂದ ಹದಿನಾಲ್ಕು ವಚನವನ್ನು ಓದಿ ಕೇಳುವ. ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದೊಳಗೆ ಸೇರಿಸಿದನು. ಆ ಕುಮಾರನಲ್ಲಿಯೇ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಬಿಡುಗಡೆಯಾಯಿತು. ಆತನು ಅದೃಷ್ಟನಾದ ದೇವರ ಪ್ರತಿರೂಪನು ಎನ್ನುವಂಥದ್ದೇ. ಪ್ರಿಯ ದೈವಜನರೇ, ಈ ವಾಕ್ಯವು ನಮ್ಮ ಕ್ರಿಸ್ತಿಯ ಜೀವನದ ಅನುಭವದಲ್ಲಿ ಬಹಳಷ್ಟು ಸಾರಿ ನಾವು ಓದಿದ್ದೇವೆ. ಇಲ್ಲಿ ಭಕ್ತನಾದಂಥ ಪೌಲನು ಕೊಲೊಸ್ಸೆ ಸಭೆದವರಿಗೆ ಈ ಲೇಖನವನ್ನು ಬರೀತಾನೆ. ಈ ಪುಸ್ತಕವು ಹೊಸ ಒಡಂಬಡಿಕೆ ಭಾಗದಲ್ಲಿ ನೋಡುವುದಾದರೆ ಹನ್ನೆರಡನೇ ಪುಸ್ತಕ. ಇದರಲ್ಲಿ ನಾಲ್ಕು ಅಧ್ಯಾಯಗಳನ್ನು ಅಡಕವಾಗಿದ್ದು ತೊಂಬತ್ತೈದು ವಚನಗಳನ್ನು ಹುದುಗಿದೆ ಅಂತ. ಇಲ್ಲಿ ನಾವು ಗಮನಹರಿಸಿ ನೋಡುವಾಗ ಪೌಲನು ಕೊಲೊಸ್ಸೆ ಸಭೆದವರಿಗೆ ಲೇಖನವನ್ನು ಬರೆಯುತ್ತಾನೆ. ಅಂಧಕಾರದ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದೊಳಗೆ ನಿಮ್ಮನ್ನು ಸೇರಿಸ್ತಾನೆ. ನಿಮಗೆ ಅಂಟಿಕೊಂಡಿರುವ ಎಲ್ಲ ಪಾಪಗಳನ್ನು ಆ ಕುಮಾರನಲ್ಲಿಯೇ ಕ್ಷಮಿಸಲ್ಪಟ್ಟವು ಎಂಬುವಂಥದ್ದೇ. ಪ್ರಿಯರೇ, ನಾವು ಗಮನಿಸುವಂಥದ್ದು ಈ ದಿವಸ ನಮ್ಮ ರಕ್ಷಕನಾದ ಯೇಸು ಸ್ವಾಮಿಯಲ್ಲಿರುವಂಥ ಐದು ಪ್ರಮುಖವಾದ ಆಶೀರ್ವಾದಗಳನ್ನು ಕುರಿತು ನಾವು ಧ್ಯಾನ ಮಾಡುವ. ಇಲ್ಲಿ ಭಕ್ತನಾದಂಥ ಪೌಲನು ಕೊಲೊಸ್ಸೆದವರಿಗೆ ಹೇಳ್ತಾನೆ, ಅಂಧಕಾರದ ದೊರೆತನದಿಂದ ಈ ಪಾಪ ಅನ್ನುವಂಥದ್ದು, ಶಾಪ ಅನ್ನುವಂಥದ್ದು ಇದು ಅಂಧಕಾರಕ್ಕೆ ಹೋಲಿಕೆಯಾಗಿದೆ ಎನ್ನುವಂಥದ್ದು. ಆ ಅಂಧಕಾರದಿಂದ ಹೊರಗಡೆ ಬರಬೇಕಂತೇನಾದರೂ ಮನಸ್ಸಿದ್ರೆ ಕತ್ತಲೆಯಿಂದ ಬೆಳಕಿನ ಕಡೆಗೆ ಬರಬೇಕು, ಶಾಪದಿಂದ ಆಶೀರ್ವಾದ ಕಡೆಗೆ ಬರಬೇಕು, ಅನೀತಿಯಿಂದ ನೀತಿವಂತರಾಗಬೇಕು ಅನ್ನುವಂಥ ಹಂಬಲ ನಿಮಗೇನಾದರೂ ಒಳಗಡೆಗಿದ್ದರೆ ಅದು ಯೇಸುವಿನಿಂದಲೇ ಮಾತ್ರ ಸಾಧ್ಯ ಎನ್ನುವಂಥದ್ದನ್ನು ಕೊಲೊಸ್ಸೆ ಸಭೆದವರಿಗೆ, ಸ್ವಾರ್ಥತೆಯಿಂದ ತುಂಬಿರುವಂಥ ಕೊಲೊಸ್ಸೆದವರಿಗೆ ಈ ಲೇಖನವನ್ನು ಬರೆಯುತ್ತಾನೆ. ಇಲ್ಲಿ ಗಮನಹರಿಸಿ ನೋಡುವಾಗ ದೇವರು ಮಾನವನನ್ನು ತನ್ನ ಸ್ವರೂಪದಲ್ಲಿ ನಿರ್ಮಿಸಿ ಆತನನ್ನು ಒಂದು ಸುಂದರವಾದ ಎದೆನ್ ತೋಟದಲ್ಲಿ ಇಟ್ಟಿದ್ದನು. ಆ ತೋಟದಲ್ಲಿರ್ತಕ್ಕಂಥ ಎಲ್ಲ ಮರದ ಹಣ್ಣುಗಳನ್ನು ಯಥೇಚ್ಛಾಗಿ ತಿನ್ನಬಹುದಿತ್ತು. ಆದರೆ ಒಳ್ಳೆದರ ಕೆಟ್ಟದರ ಭೇದವನ್ನು ಹುಟ್ಟಿಸುವ ಮರದ ಹಣ್ಣು ತಿನ್ನಲು ಕೂಡದು, ಮುಟ್ಟಲು ಕೂಡದು, ತಿಂದ ದಿನವೇ ಸತ್ತು ಹೋಗುವಿ ಅಂತ ಹೇಳಿದರು. ದೇವರು ಯಾವುದನ್ನು ನಿಷೇಧಿಸಿದ್ರೋ ಅದನ್ನೇ ನಮ್ಮ ಮೂಲ ಪಿತೃಗಳಾದ ಆದಮ ಹವಳರದನ್ನು ಸೇವಿಸಿ ಪಾಪಕ್ಕೆ, ಮರಣಕ್ಕೆ, ಶಾಪಕ್ಕೆ ದಾಸರಾದರು. ಅವರು ಅವರನ್ನು ಎದೆನ್ ತೋಟದಿಂದ ಹೊರಗಡೆ ತಳ್ಳಲ್ಪಟ್ಟು ಅಂದಿನಿಂದ ಇಲ್ಲಿವರೆಗೆ ಮನುಷ್ಯನು ಒಂದಿಲ್ಲ ಒಂದು ಪಾಪವನ್ನು ಮಾಡುತ್ತಾ ಆ ಪಾಪ ಪರಿಹಾರ ಮಾಡಿಕೊಳ್ಳಿಕ್ಕಾಗಲಿ ಶಾಪದ ಭಯದಿಂದ ಈಗಲೂ ನರಳುತ್ತಲೇ ಇದ್ದಾರೆ. ಈ ಪಾಪ ಪರಿಹಾರ ಮಾಡಿಕೊಳ್ಳುವುದಕ್ಕಾಗಿ ಜನರು ದೇಹ ದಂಡಿಸಿಕೊಳ್ಳುವುದಾಗಲಿ, ದಾನ ಧರ್ಮ ಮಾಡುವುದಾಗಲಿ, ಪುಣ್ಯಕ್ರಿಯೆಗಳನ್ನು ತೋರಿಸುವುದಾಗಲಿ, ಏನೆಲ್ಲ ಪ್ರಯತ್ನಗಳನ್ನು ಮಾಡ್ತಲೇ ಇದ್ದಾರೆ. ಇವುಗಳಿಂದ ನಮ್ಮ ಪಾಪ ಪರಿಹಾರ ಆಗ್ತದೆ. ಪಾಪ ಮಾಡಿ ನಾವು ದೇವರಿಂದ ದೂರ ಹೋಗಿದ್ದೇವೆ, ತಿರುಗಿ ದೇವರ ಸಾನ್ನಿಧ್ಯವನ್ನು ಅನುಭವಿಸಬೇಕಂತೇಳಿ ಮನುಷ್ಯನು ಏನೆಲ್ಲ ಪ್ರಯತ್ನಗಳನ್ನು ಮಾಡ್ತಾನೇ ಇದ್ದಾನೆ. ಈ ಮಾನವನ ಯಾವ ಪ್ರಯತ್ನಗಳು ದೇವರ ಕಡೆಗೆ ತೆಗೆದುಕೊಂಡು ಹೋಗಲಿಕ್ಕೆ ಸಾಧ್ಯವಾಗುತ್ತಾ ಇಲ್ಲ. ಈ ಮನುಷ್ಯನು ತಾನು ಮಾಡಿರುವಂಥ ಪಾಪಕ್ಕೆ ಪ್ರಾಯಶ್ಚಿತ್ತವಾಗಿ ನಾನಾ ವಿಧವಾದ ಯಜ್ಞಗಳನ್ನು ಮಾಡುವುದರ ಮೂಲಕ ನನ್ನ ಪಾಪ ಪರಿಹಾರ ಆಗುತ್ತೆ ಅಂಥೇಳಿ ಎದುರು ನೋಡ್ತಾ ಇದ್ದಾನೆ. ಇವು ಯಾವುಗಳಿಂದ ಪಾಪ ಪರಿಹಾರ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಈ ಪಾಪದ ದೆಸೆಯಿಂದ ಮನುಷ್ಯ ದೇವರಿಂದ ದೂರ ಹೋಗಿದ್ದಾನೆ. ದೇವರಿಗೂ ಮನುಷ್ಯರಿಗಿರ್ತಕ್ಕಂಥ ಅಡ್ಡಗೋಡೆ ಒಂದೇ, ಅದು ಪಾಪ ಎನ್ನುವಂಥದ್ದು. ದೇವರು ಪರಿಶುದ್ಧನು, ಮನುಷ್ಯನು ಪಾಪಿ. ಈ ಪಾಪಿಯಾದ ಮನುಷ್ಯನನ್ನು ತಿರುಗಿ ದೇವರ ಸಾನ್ನಿಧ್ಯದ ಕಡೆಗೆ ಸೇರಬೇಕಂತಿದ್ರೆ ಅವನ ಪಾಪ ಮನ್ನಿಸಲ್ಪಡಬೇಕು ಅಂತ, ಅವನ ಪಾಪ ಕ್ಷಮಿಸಲ್ಪಡಬೇಕು ಅಂತ. ಪಾಪ ಕ್ಷಮಿಸಿದಾಗಲೇ ಮಾತ್ರ ಅವನು ದೇವರೊಂದಿಗೆ ಸಂಧಾನ ಮಾಡಿಕೊಳ್ಳಲು, ಒಡಂಬಡಿಕೆ ಮಾಡಿಕೊಳ್ಳಲು, ದೇವರಿಂದ ಬರತಕ್ಕಂಥ ಆಶೀರ್ವಾದವನ್ನು ಅನುಭವಿಸಲು ಸಾಧ್ಯ. ಹಾಗಾಗಿ ಇಲ್ಲಿ ಬಹಳ ಸೊಗಸಾಗಿ ಬರೀತಾನೆ, ಪೌಲನು ಕೊಲೊಸ್ಸೆದವರಿಗೆ ಹೇಳ್ತಾನೆ, ನಿಮ್ಮ ಪಾಪ ಆ ಕುಮಾರನಲ್ಲಿಯೇ, ಯೇಸುವಿನಲ್ಲಿಯೇ ಮಾತ್ರ ಕ್ಷಮಿಸಲು ಸಾಧ್ಯ. ಈ ಲೋಕದ ಯಾವ ಭಾಗದಲ್ಲಿಯೂ ನಿಮ್ಮ ಪಾಪವನ್ನು ಕ್ಷಮಿಸಲಿಕ್ಕೆ ಸಾಧ್ಯವಿಲ್ಲ ಅಂತ. ಅದಕ್ಕಾಗಿ ನಮ್ಮ ಕರ್ತನಾದ ಯೇಸು ಸ್ವಾಮಿಯು ಕಡೆರಾತ್ರಿ ಭೋಜನದಲ್ಲಿ ಮತ್ತಾಯ ಸುವಾರ್ತೆಯಲ್ಲಿ ನಾವು ಇಪ್ಪತ್ತಾರನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನದಲ್ಲಿ ಏನು ಹೇಳ್ತಾರೆ? ಇದು ನನ್ನ ರಕ್ತ, ಒಡಂಬಡಿಕೆಯ ರಕ್ತ, ಬಹುಜನರ ಪಾಪಗಳ ಕ್ಷಮಾಪಣೆಗಾಗಿ ಸುರಿಸಲ್ಪಟ್ಟಂಥ ರಕ್ತ. ಮನುಷ್ಯನು ಪಾಪ ಮಾಡಿ ದೇವರಿಂದ ದೂರ ಹೋದಂಥ ವ್ಯಕ್ತಿಗೆ ತಿರುಗಿ ಅವನ ಪಾಪ ಮನ್ನಿಸದ ಹೊರತು ಅವನು ದೇವರ ಸಾನ್ನಿಧ್ಯವನ್ನು ಅನುಭವಿಸಲು ಸಾಧ್ಯವೇ ಇಲ್ಲ. ಆ ದೆಸೆಯಿಂದಲೇ ದೇವರು ಮೊದಲು ಅವನ ಪಾಪವನ್ನು ಕ್ಷಮಿಸಬೇಕಂತ ಹೇಳಿಯೇ ತನ್ನ ಅಮೂಲ್ಯವಾದ ಪ್ರಾಣವನ್ನೇ ನಮ್ಮೆಲ್ಲರಿಗಾಗಿ ಧಾರೆ ಎಳೆದನು ಅಂತ. ಅದಕ್ಕೆ ಸ್ವಾಮಿ ಹೇಳ್ತಾರೆ, ಇದು ನನ್ನ ರಕ್ತ, ಒಡಂಬಡಿಕೆಯ ರಕ್ತ, ಬಹುಜನರ ಪಾಪಗಳ ಕ್ಷಮಾಪಣೆಗಾಗಿ ಸುರಿಸಲ್ಪಡುವಂಥ ರಕ್ತ ಎನ್ನುವಂಥದ್ದು. ಹಾಗಾದರೆ ಗಮನಿಸುವಂಥದ್ದು, ನಮ್ಮ ಪಾಪ ಪರಿಹಾರ ಆಗಬೇಕಾದರೆ ಅದು ಯೇಸುವಿನ ರಕ್ತದಿಂದಲೇ ಮಾತ್ರ ಎನ್ನುವಂಥದ್ದು. ಅದಕ್ಕೆ ಮೊದಲನೇ ಯೋಹಾನ ಮೊದಲನೇ ಅಧ್ಯಾಯದ ಅದರ ಏಳನೇ ವಚನದಲ್ಲಿ ಬರೆಯಲ್ಪಟ್ಟದೆ, ಯೇಸುವಿನ ರಕ್ತವು ಸಕಲ ಪಾಪ ನಿವಾರಣೆ ಮಾಡಿ ನಮ್ಮನ್ನ ಶುದ್ಧಿಗೊಳಿಸುತ್ತದೆ ಎನ್ನುವಂಥದ್ದು. ಎಫೆಸ ಪತ್ರಿಕೆ ಎರಡನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ಬರೆಯಲ್ಪಟ್ಟದೆ, ಪಾಪ ಮಾಡಿ ದೇವರಿಂದ ದೂರ ಹೋದ ನಮಗೆ ಯೇಸುವಿನ ರಕ್ತ ದೇವರ ಸಮೀಪಸ್ಥರನಾಗಿ ಮಾಡಿತು ಅಂತೇಳಿ ಬರೆಯಲ್ಪಟ್ಟದೆ. ಹಾಗಾದರೆ ನಮ್ಮ ಪಾಪ ಪರಿಹಾರ ಆಗದ ಹೊರತು ನಾವು ದೇವರ ಸಾನ್ನಿಧ್ಯವನ್ನು ಅನುಭವಿಸಲು ಎಂದಿಗೂ ಸಾಧ್ಯವಿಲ್ಲ ಅಂತ. ಅದಕ್ಕೆ ಮಹಾಜ್ಞಾನಿಯಾಗಿರುವಂಥ ಸೊಲೊಮನ್ ಹೇಳ್ತಾನೆ, ಪಾಪವನ್ನು ಬಚ್ಚಿಟ್ಟುಕೊಳ್ಳುವನಿಗೆ ಶುಭವಾಗದು, ಅದನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ದೇವರ ಕರುಣೆಯನ್ನು ದೊರಕುವುದು ಎಂಬುದಾಗಿ ಹೇಳ್ತಾನೆ. ಆತನ ತಂದೆಯಾದ ದಾವೀದನು ಹೇಳ್ತಾನೆ, ಯಾವನ ಪಾಪ ಕ್ಷಮಿಸಲ್ಪಟ್ಟಿದೆಯೋ ಆ ಮನುಷ್ಯನು ಧನ್ಯನು. ನಾನು ನನ್ನ ಪಾಪಗಳನ್ನು ಒಪ್ಪಿಕೊಳ್ಳದೆ ಹೋದರೆ ನನ್ನ ಎಲುಬುಗಳ ಸಾರವು ಬತ್ತಿ ಹೋಗುತ್ತದೆ ಅಂತ ಹೇಳ್ತಾನೆ. ಎಲ್ಲಿವರೆಗೆ ಮಾನವನ ಹೃದಯದಲ್ಲಿ ಪಾಪ ಅಡಕವಾಗಿರುತ್ತದೋ, ಎಲ್ಲಿ ಕತ್ತಲೆಗೆ ಸಂಬಂಧಪಟ್ಟ ಜೀವಿತವನಲ್ಲಿ ಹುದುಗಿರುತ್ತದೋ, ಅವನೆಂದು ಆಶೀರ್ವಾದ ಕಾಣಲು ಸಾಧ್ಯವೇ ಇಲ್ಲ. ಹಾಗಾಗಿ ಇಲ್ಲಿ ಗಮನಿಸ್ತೇವೆ, ಜನರು ಬೆಳಕಿನವರಾಗಿ ಬದು ಬಾಳಬೇಕು, ಯಥಾರ್ಥವಂತರಾಗಿ ಜೀವಿಸಬೇಕು, ಪರಿಶುದ್ಧ ಸಾನ್ನಿಧ್ಯವನ್ನು ಅನುಭವಿಸಬೇಕು, ದೇವರ ಸನ್ನಿಧಾನದಲ್ಲಿ ಬಾಳಬೇಕೆಂತೆನ್ನುವ ಹಂಬಲ ಇರುವುದಾದರೆ ಹೃದಯದಲ್ಲಿರುವಂತಹ ತನಗಂಟಿರುವಂಥ ಪಾಪ ಆತನಿಂದ ಕ್ಷಮಿಸಲ್ಪಡಬೇಕು. ಪಾಪ ಕ್ಷಮಿಸ್ಪಡ ಕ್ಷಮಿಸುವುದಕ್ಕೆ ಒಂದೇ ಒಂದು, ಅದು ಯೇಸುವಿನ ರಕ್ತ. ಯೇಸುವಿನ ರಕ್ತವನ್ನು ಬಿಟ್ಟರೆ ಇನ್ನಾವುದರಿಂದ ಪಾಪ ಕ್ಷಮಿಸಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಹಾಗಾದರೆ ಯೇಸು ಸ್ವಾಮಿ ಹೇಳಿದರು, ನಾನು ನಿಮಗೋಸ್ಕರ ನನ್ನ ಅಮೂಲ್ಯವಾದ ರಕ್ತವನ್ನೇ ಸುರಿಸ್ತಾ ಇದ್ದೇನೆ, ರಕ್ತದ ಮೂಲಕವಾಗಿ ನಿಮ್ಮನ್ನು ಕೊಂಡುಕೊಂಡಿದ್ದೇನೆ ಎನ್ನುವಂಥದ್ದು. ಯೇಸುವಿನಲ್ಲಿ ಸಿಗುವಂಥ ಮೊಟ್ಟ ಮೊದಲನೇ ಆಶೀರ್ವಾದ ಅದು ನಮ್ಮ ಪಾಪ ಕ್ಷಮಾಪಣೆ. ಈ ಲೋಕದವರು ಯಾರು ನಮ್ಮ ತಪ್ಪುಗಳನ್ನು ಕ್ಷಮಿಸದೇ ಇರಬಹುದು, ಆದರೆ ಯೇಸು ಮಾತ್ರ ಕ್ಷಮಿಸಲು ಶಕ್ತನಾಗಿದ್ದಾನೆ. ಪಾಪದ ದೆಸೆಯಿಂದ ಲೋಕ ನಮ್ಮನ್ನು ತಳ್ಳಿಬಿಡಬಹುದು. ದೇವರು ಮಾತ್ರ ನಮ್ಮನ್ನು ಪ್ರೀತಿಸಿ ನಮ್ಮ ಪಾಪವನ್ನು ಮನ್ನಿಸಿ ತನ್ನ ಪ್ರಿಯ ಮಗನಾಗಿ ಮಕ್ಕಳಾಗಿ ಮಾಡಿಕೊಳ್ತಾನೆ. ಹಾಗಾದರೆ ಪಾಪದ ಭಾರದಲ್ಲಿರ್ತಕ್ಕಂಥವರು, ಪಾಪ ಮಾಡಿ ವೇದನೆಯಲ್ಲಿ ಬಾಳುವಂಥವರು, ನಮ್ಮ ಪಾಪ ಮನ್ನಿಸುವರಾರು ಅಂತೇಳಿ ಕೊರಗುತ್ತಾ ಇರ್ತಕ್ಕಂಥವರು, ದೇಹ ದಂಡಿಸಿಕೊಳ್ಳುವವರೇ, ಯಾವುದೇ ಸ್ಥಿತಿಯಲ್ಲಿ ನಮ್ಮ ಪಾಪ ಪರಿಹಾರ ಆಗ್ಲಿಕ್ಕಾಗಿ ಲೋಕದ ಪ್ರಯತ್ನಗಳನ್ನು ಮಾಡಿ ಸೋತು ಹೋಗಿರಬಹುದು. ಆದರೆ ಯೇಸು ಸ್ವಾಮಿ ಮಾತ್ರ ನಮ್ಮ ಪಾಪವನ್ನು ಕ್ಷಮಿಸಬಲ್ಲನು. ಹಾಗಾಗಿ ಗಮನಿಸುವಂಥದ್ದು, ಯೇಸುವಿನಲ್ಲಿ ಸಿಗುವಂಥ ಮೊಟ್ಟ ಮೊದಲನೇ ಆಶೀರ್ವಾದ ಅದು ಪಾಪ ಕ್ಷಮಾಪಣೆ. ಆ ಪಾಪ ಕ್ಷಮಾಪಣೆ ಮಾಡಿದ ಕರ್ತನೇ ಹೇಳಿರುವಂಥದ್ದು, ನೀನು ನಿನ್ನ ಸಹೋದರ ತಪ್ಪುಗಳನ್ನು ಮಾಡುವುದಾದರೆ ಏಳೆಪ್ಪತ್ತು ಸಾರಿ ಕ್ಷಮಿಸು ಅಂತ ಹೇಳಿದ್ದು. ಪಾಪ ನಿನ್ನಲ್ಲಿರುವುದಾದರೆ ನಿನ್ನ ಸಹೋದರ ಪ್ರೀತಿ ಬೆಳೆಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಪಾಪ ನಿನ್ನಲ್ಲಿರುವುದಾದರೆ ಸಮಾಜವನ್ನು ಪ್ರೀತಿಸಲು ಎಂದಿಗೂ ಸಾಧ್ಯವಿಲ್ಲ. ಪಾಪ ನಮ್ಮಲ್ಲಿ ಹೊರಟು ಹೋದಾಗ ಮಾತ್ರ ದೇವರ ಸಾನ್ನಿಧ್ಯವನ್ನು ಅನುಭವಿಸಲು ಸಾಧ್ಯ, ಪ್ರೀತಿಯಿಂದ ಬಾಳಲು ಸಾಧ್ಯ ಎನ್ನುವುದನ್ನು ಯೇಸುವಿನ ರಕ್ತದ ಮೂಲಕ ಆತ ನಮಗೆ ತೋರಿಸಿಕೊಟ್ಟಿದ್ದಾನೆ. ಅದಕ್ಕಾಗಿ ಸ್ವಾಮಿ ಹೇಳಿದ್ದು, ವೈರಿಗಳನ್ನು ಪ್ರೀತಿಸಿರಿ. ಆತನು ಮೊದಲೇ ಮಾತನ್ನೇನು ಹೇಳ್ತಾರೆ, ತಂದೆ ತಾವು ಏನು ಮಾಡುತ್ತಾರೋ ಅರಿಯರು, ಅವರನ್ನು ಕ್ಷಮಿಸು ಎಂಬುದಾಗಿ ಹೇಳಿದನು. ಹಾಗಾದರೆ ಯೇಸುವಿನಲ್ಲಿ ಸಿಗುವಂಥ ಮೊಟ್ಟ ಮೊದಲನೇ ಆಶೀರ್ವಾದ ಪಾಪ ಕ್ಷಮಾಪಣೆ. ಈ ಲೋಕಾದಿ ಯಾರಿಂದ ಸಿಗದಿರುವಂಥ ಆಶೀರ್ವಾದವನ್ನು ಅದು ಯೇಸುವಿನಲ್ಲಿ ಕಾಣುವಂಥದ್ದು. ಇದು ಮೊಟ್ಟ ಮೊದಲನೇ ಆಶೀರ್ವಾದ. ಪಾಪ ನಮ್ಮಿಂದ ಅಳೆದು ಹೋದರೆ ಸಂತೋಷ, ಸಮಾಧಾನ, ನೆಮ್ಮದಿ ಎಲ್ಲವನ್ನೂ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ. ಪಾಪ ನಮ್ಮಲ್ಲಿಟ್ಟುಕೊಳ್ಳುವಾಗ ಸಂತೋಷವಾಗಲಿ ಸಮಾಧಾನವಾಗಲಿ ನಾವೆಂದು ಅನುಭವಿಸಲು ಆಗುವುದಿಲ್ಲ. ಇನ್ನು ಎರಡನೇ ಆಶೀರ್ವಾದ ಯಾವುದು ಅಂತ ಹೇಳುವುದಾದರೆ, ಯೇಸು ಸ್ವಾಮಿಯನ್ನ ಸಿಗ್ತಕ್ಕಂಥ ಆಶೀರ್ವಾದ ಯಾವುದು? ಎರಡನೇ ಆಶೀರ್ವಾದ ನಮಗೆ ದೇವರ ಮಕ್ಕಳಾಗುವ ಆಶೀರ್ವಾದ. ಯೋಹಾನ ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಬರೆಯಲ್ಪಟ್ಟದೆ, ಯಾರು ಆತನ ಅಂಗೀಕರಿಸಿದಾರೋ, ಅಂದರೆ ಆತನ ಹೆಸರು ನಂಬಿಕೆಟ್ಟರು, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರವನ್ನು ಕೊಟ್ಟನು. ಯೇಸು ಸ್ವಾಮಿಲಿರ್ತಕ್ಕಂಥ ಎರಡನೇ ಆಶೀರ್ವಾದ ಏನಂದರೆ ದೇವರ ಮಕ್ಕಳಾಗುವಂಥದ್ದು. ಹಾಗಾದ್ರೆ ಅನೇಕರು ಇದಕ್ಕೆ ಪ್ರಶ್ನೆ ಮಾಡಬಹುದು, ಯೇಸು ಸ್ವಾಮಿ ನಂಬಿದವರೇ ಮಾತ್ರ ದೇವರ ಮಕ್ಕಳು, ಉಳಿದವರೇನು ಸೈತಾನ ಮಕ್ಕಳು? ಹಾಗಂತೇನೂ ಅಲ್ಲ. ದೇವರೆಲ್ಲರನ್ನು ತನ್ನ ಸ್ವರೂಪದಲ್ಲೇ ನಿರ್ಮಾಣ ಮಾಡಿದ್ದಾನೆ. ಎಲ್ಲರಿಗಾಗಿ ತನ್ನ ಅಮೂಲ್ಯವಾದ ಪ್ರಾಣವನ್ನೇ ಕೊಟ್ಟಿದ್ದಾನೆ. ಯಾವನು ತನ್ನ ಇಷ್ಟ ಬಂದ ದಾರಿಯಲ್ಲಿ ಜೀವಿಸಿ ದೇವರಿಗೆ ವಿರುದ್ಧವಾಗಿ ಬಾಳುತ್ತಾ ದೇವರಿಗೆ ಸಿಗಬೇಕಾದ ಗೌರವವನ್ನು ಕೊಡದೆ ತನ್ನ ಇಷ್ಟ ಬಂದ ರೀತಿಯಲ್ಲಿ ಬದುಕಿ ದೇವರಿಗೆ ವಿರುದ್ಧವಾಗಿ ಯಾರು ಬಾಳುತ್ತಾರೋ ಅವರು ಮಾತ್ರ ಸೈತಾನ ಮಾರ್ಗದಲ್ಲಿ. ಸೃಷ್ಟಿಕರ್ತನ ಪಾದಕ್ಕೆ ಅಡ್ಡ ಬೀಳದೆ, ಆತನನ್ನು ದೇವರೆಂದು ಭಜಿಸದೆ, ಆತನ ಮುಂದೆ ತನ್ನ ತಪ್ಪುಗಳನ್ನು ಒಪ್ಪಿಕೊಳ್ಳದೆ ತನ್ನ ಇಷ್ಟ ಬಂದ ದಾರಿಯಲ್ಲಿ ಬದುಕುವುದರಿಂದಲೇ ಅವರು ದೇವರ ಮಕ್ಕಳೆನಿಸಿಕೊಳ್ಳಿಕ್ಕಾಗುವುದಿಲ್ಲ. ಒಂದು ವೇಳೆ ದೇವರ ಪಾದಕ್ಕೆ ಅಡ್ಡ ಬಿದ್ದು ಅದು ನಂಬುವುದಾದರೆ, ವಿಶ್ವಾಸ ಮಾಡುವುದಾದರೆ ಅವರು ದೇವರ ಮಕ್ಕಳಾಗಲಿಕ್ಕೆ ಸಾಧ್ಯ. ಒಬ್ಬ ಪಾಪಿಗಳಾದ ನಮ್ಮನ್ನ, ಗಣನೆಗೆ ಬಾರದವರಾದ ನಮ್ಮನ್ನ ಪರಲೋಕದ ತಂದೆ ತನ್ನ ಮಕ್ಕಳೆಂದು ಕರೆಯುತ್ತಾನೆ.
ತಂದೆ ಮಕ್ಕಳಿಗಿರುವಂಥ ಈ ಬಾಂಧವ್ಯ ಎಲ್ಲಕ್ಕಿಂತಲೂ ಶ್ರೇಷ್ಠವಾದ ಸಂಬಂಧ. ಇದಕ್ಕಿಂತ ಶ್ರೇಷ್ಠವಾದ ಸಂಬಂಧ ಯಾವುದೂ ಇಲ್ಲ. ಸ್ನೇಹಿತರಾದ ಸ್ವಲ್ಪ ದಿನ ಇರಬಹುದು, ನಮ್ಮ ಎಲ್ಲ ಸಂಬಂಧವು ತಾತ್ಕಾಲಿಕವಾದದು. ಮಕ್ಕಳ ಸಂಬಂಧ ನಿತ್ಯತ್ವಕ್ಕೆ ಉಳಿಯುವಂಥದ್ದು. ಹಾಗಾದರೆ ಒಬ್ಬ ಗಣನೆಗೆ ಬಾರದವರಾದ ನಮ್ಮನ್ನ, ದೆಸೆಗೆಟ್ಟವರಾದ ನಮ್ಮನ್ನ, ಯಾವುದೇ ಯೋಗ್ಯತೆ ಅರ್ಹತೆಗಳಿಲ್ಲದವರಾದ ನಮ್ಮನ್ನ ತನ್ನ ಮಕ್ಕಳೆಂದು ಆತನು ಕರೆಯುತ್ತಾನೆ. ಹಾಗಾದರೆ ಯೇಸುವನ್ನು ಸಿಗುವಂಥ ಎರಡನೇ ಆಶೀರ್ವಾದ ದೇವರ ಮಕ್ಕಳಾಗುವಂಥ ಆಶೀರ್ವಾದ. ಇನ್ನು ಮೂರನೇ ಆಶೀರ್ವಾದ ಯಾವುದು ಅಂತೇಳಿ ನೋಡುವುದಾದರೆ, ಅಪೊಸ್ತಲರ ಕಾರ್ಯ ಪುಸ್ತಕ ಮೂರನೇ ಅಧ್ಯಾಯದ ಐದನೇ ವಚನದಲ್ಲಿ ಬರೆಯಲ್ಪಟ್ಟದೆ, ರೋಗ ಬಾಧೆಗಳಿಂದ ಬಿಡುಗಡೆ. ನಾವು ಒಂದು ವೇಳೆ ಯೇಸು ಸ್ವಾಮಿಯನ್ನು ನಂಬುವುದಾದರೆ, ಆತನ ಹೆಸರಿನಲ್ಲಿ ವಿಶ್ವಾಸ ಇಡುವುದಾದರೆ, ಆಗೇನಾಗುತ್ತದೆ? ನಮಗಂಟುಕೊಂಡಿರುವ ಯಾವುದೇ ಬಾಧೆಗಳು, ವೇದನೆಗಳು, ಸಂಕಟಗಳು ಏನೇ ಇದ್ದರೂ ಅವೆಲ್ಲವೂ ನಮ್ಮಿಂದ ನೀಗಲ್ಪಡುತ್ತದೆ. ಮಧ್ಯಾಹ್ನ ಮೂರು ಗಂಟೆಗೆ ಪೇತ್ರ ಯೋಹಾನರು ಯೆರೂಸಲೇಮ್ ದೇವಾಲಯಕ್ಕೆ ಪ್ರಾರ್ಥನೆಗಾಗಿ ಹೋಗ್ತಾ ಇದ್ರು. ಅದೇ ಯೆರೂಸಲೇಮ್ ದೇವಾಲಯದ ಮುಂದೆ ಒಬ್ಬ ಹುಟ್ಟು ಕುಂಟ ಕೂತಿದ್ದಾನೆ. ದೇವಾಲಯದ ಮುಂದೆ ಕುಳಿತಿದ್ದಾನೆ. ದೇವಾಲಯದ ಒಳಗಡೆ ಗಮನ ಇಲ್ಲ. ಆ ದೇವಾಲಯಕ್ಕೆ ಬರುವ ಜನರ ಕಡೆ ಅವನ ಗಮನ ಇದೆ. ಯಾರು ಬರ್ತಾರೋ, ಜನರಿಂದ ನನಗೆ ಹೇಗೆ ಭಿಕ್ಷೆ ಪಡ್ಕೊಳ್ಬೇಕಂತೇಳಿ ಬರುವ ಜನರ ಕಡೆ ದೃಷ್ಟಿಸಿ ನೋಡುತ್ತಾ ಇದ್ದ. ಅದೇ ದಾರಿಯಿಂದ ಪೇತ್ರ ಯೋಹಾನರು ಬರ್ತಿದ್ದಾರೆ. ಅವ್ರಿಗೆ ಕೇಳ್ತಾರೆ, ಅಯ್ಯ ನಮಗೇನಾದರೂ ಭಿಕ್ಷೆ ಕೊಡು ಅಂತ ಕೇಳಿದಾಗ ಪೇತ್ರ ಏನ್ ಹೇಳ್ತಾನೆ? ನಿನಗೆ ಕೊಡ್ಲಿಕ್ಕಂತೂ ನಮ್ಮ ಹತ್ರ ಬೆಳ್ಳಿ ಬಂಗಾರವಂತೂ ನಮ್ಮಲ್ಲಿಲ್ಲ, ನಮ್ಮಲ್ಲಿರುವುದನ್ನು ನಿನಗೆ ಕೊಡ್ತೇನೆ. ಅದೇನೆಂದ್ರೆ ನಜರೇತಿನ ಯೇಸುನ ಹೆಸರಿನಲ್ಲಿ ಎದ್ದು ನಡೆದಾಡು ಅಂತ ಹೇಳುವಾಗ ದೇವರಾತನ ಹಸ್ತ ಪೇತ್ರಾತನ ಹಸ್ತ ಹಿಡಿಯುವಾಗ ಅವನ ಕೈಕಾಲುಗಳಿಗೆ ಬಲ ಬಂತು. ಹಾರುತ್ತ ಕುಣಿಯುತ್ತಾ ದೇವಾಲಯಕ್ಕೆ ಹೋದನು. ಅದು ಹೇಗೆ ಆಯಿತು? ಅದು ಕೇವಲ ಯೇಸುವಿನ ಹೆಸರಿನಿಂದಲೇ ಆಯಿತು. ಹಾಗಾದರೆ ಕರ್ತನ ಮೇಲೆ ವಿಶ್ವಾಸ ಇಡುವ ಪ್ರತಿಯೊಬ್ಬ ವ್ಯಕ್ತಿಗೆ ಹೋರಾಟಗಳು, ಸಂಕಟಗಳು, ಬಾಧೆಗಳು ಎಲ್ಲವೂ ಮುತ್ತಿಕೊಳ್ಳುತ್ತದೆ. ಆದರೆ ಗಟ್ಟಿಯಾದ ವಿಶ್ವಾಸ ಇಡುವಾಗ ಆತನ ಹೆಸರಿನಲ್ಲಿ ನಡೆದಾಡುವ ಬಲವನ್ನು ಆ ಕುಂಟನು ಪಡ್ಕೊಂಡನು. ಹಾಗಾದರೆ ಯೇಸು ಸ್ವಾಮಿಯಲ್ಲಿರ್ತಕ್ಕಂಥ ಆಶೀರ್ವಾದ ನಮಗಿರುವ ಎಲ್ಲ ಬಾಧೆಗಳಿಂದ, ಕಟ್ಟುಗಳಿಂದ, ವೇದನೆಗಳಿಂದ ಬಿಡಿಸಲು ಶಕ್ತನಾಗಿದ್ದಾನೆ. ಬಾಧೆಗಳು ಬರುವಾಗ ಎಷ್ಟು ಜನರು ಕುಗ್ಗಿ ಹೋಗ್ತಾರೆ, ವೇದನೆಗೊಳಗಾಗ್ತಾರೆ. ಸಂತೋಷ ಕಾಲದಲ್ಲಿ ಬಹಳಷ್ಟು ಜನ ನಮ್ಮೊಂದಿಗಿರ್ತಾರೆ. ಇಕ್ಕಟ್ಟು ಬಂದಾಗ ಎಲ್ಲರೂ ನಮ್ಮನ್ನು ತೊರೆದು ಹೋಗ್ತಾರೆ. ಈ ಲೋಕ ನಮ್ಮನ್ನು ತೊರೆದಿರಬಹುದು, ಯಾರು ನಮ್ಮನ್ನು ಕಷ್ಟದಲ್ಲಿ ಸಹಾಯ ಮಾಡದಿರಬಹುದು, ನಮ್ಮ ನೋವುಗಳನ್ನು ಸರಿಪಡಿಸುವ ಸಾಮರ್ಥ್ಯ ಲೋಕದಲ್ಲಿ ಯಾರಿಗಿಲ್ಲದಿರಬಹುದು. ಆದರೆ ನಮ್ಮನ್ನು ಸೃಷ್ಟಿಸಿದ ದೇವರಿಗೆ ಅದು ಸಾಧ್ಯವೋ? ಅದು ಬಹು ಕೊಂಚವೇ. ಹಾಗಾದರೂ ಹುಟ್ಟು ಕುಂಟನಿಗೆ ಕಾಲನ್ನು ಕೊಟ್ಟು ನಡೆಸಿದ ದೇವರು. ಹಾಗೆ ನಮ್ಮ ಬದುಕಿನಲ್ಲಿ ಯಾವುದೇ ಹೋರಾಟಗಳು, ಯಾವುದೇ ಸಮಸ್ಯೆಗಳು, ಎಂಥದೇ ಪರಿಸ್ಥಿತಿ ಇದ್ದರೂ ಆತನ ಹೆಸರಿನಲ್ಲಿ ನಮಗೆ ಬಿಡುಗಡೆಯನ್ನು ಸಿಕ್ಕುತ್ತದೆ ಅಂತ. ಇನ್ನು ನಾಲ್ಕನೇ ಆಶೀರ್ವಾದವನ್ನು ನಾವು ಗಮನಿಸಿ ನೋಡುವುದಾದರೆ, ನೂತನ ಸೃಷ್ಟಿಯಾಗುತ್ತೇವೆ ಅಂತ. ಯೇಸು ಸ್ವಾಮಿಯಲ್ಲಿ ಸಿಗುವಂಥ ನಾಲ್ಕನೇ ಆಶೀರ್ವಾದ ಹೊಸ ಮನುಷ್ಯರಾಗುವಂಥ ಆಶೀರ್ವಾದ. ಎರಡನೇ ಕೊರಿಂಥ ಐದನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಬರೆಯಲ್ಪಟ್ಟದೆ, ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಪೂರ್ವಸ್ಥಿತಿ ಎಲ್ಲವೂ ಹೊರಟು ಹೋಗಿ ನೂತನವಾಯಿತು ಅಂತ. ಹಾಗಾದ್ರೆ ಗಮನಿಸುವಂಥದ್ದು, ಯೇಸು ಸ್ವಾಮಿಯನ್ನು ನಂಬುವಾಗ ನಾವು ಹೊಸಬರಾಗುತ್ತೇವೆ. ಕರಿಯವರು ಹೋಗಿ ಬಿಳಿ ಆಗುವುದಿಲ್ಲ, ಬಿಳಿಗೆದ್ದವರು ಕಪ್ಪಾಗುವುದಿಲ್ಲ, ತೆಳ್ಳಗಿದ್ದವರು ದಪ್ಪ ಆಗುವುದಿಲ್ಲ, ಬಡವರು ಹೋಗಿ ಶ್ರೀಮಂತರಾಗುವುದಿಲ್ಲ, ಶ್ರೀಮಂತರು ಹೋಗಿ ಬಡವರಾಗುವುದಿಲ್ಲ. ಹೊಸ ಸೃಷ್ಟಿ ಅಂದರೆ ಏನು? ನಮ್ಮಲ್ಲಿರುವಂಥ ಹಳೇ ಜೀವಿತಗಳೆಲ್ಲ ಹೊರಟು ಹೋಗುತ್ತದೆ. ಕಪಟತನ, ಮೋಸ, ವಂಚನೆ, ದೇವರಿಗೆ ವಿರುದ್ಧವಾದಂಥ ಕ್ರಿಯೆಗಳೇನಿರ್ತದೋ, ಸಮಾಜಕ್ಕೆ ನೋವುಂಟು ಮಾಡುವಂಥ ಕ್ರಿಯೆಗಳೇನಿರ್ತದೋ, ಶಾಸನಕ್ಕೆ ವಿರುದ್ಧವಾಗಿ ಬದುಕುವುದೇನಿರ್ತದೋ ಅದೆಲ್ಲವೂ ನಮ್ಮಿಂದ ಹೊರಟು ಹೋಗ್ತದೆ. ನಾವು ಹೊಸಬರಾಗಿ ಬದುಕುತ್ತೇವೆ. ನಮ್ಮ ಮೂಲಕ ಜನರು ಪ್ರೀತಿಯನ್ನು ಕಾಣಲು ಸಾಧ್ಯ. ಹಾಗಾದರೆ ನಮ್ಮ ಜೀವಿತ ಬದಲಾಗಬೇಕು. ಬಹಳ ಸೊಗಸಾಗಿ ಬರೀತಾನೆ, ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಪೂರ್ವದೆಲ್ಲ ಹೊರಟು ಹೋಗಿ ನೂತನವಾಗ್ತದೆ ಅಂತ. ನಾವು ಜೂನ್ ತಿಂಗಳಲ್ಲಿ ಬೇಸಿಗೆ ಮುಗಿದ ನಂತರ ಮಳೆ ಬಂದಾಗ, ಜೋರಾಗಿ ಮಳೆ ಬಂದ ಸಂದರ್ಭದಲ್ಲಿ ಎಲ್ಲ ನಾಲಿಗಳು ಕೊಚ್ಚಿಕೊಂಡು ಹೋಗ್ತವೆ ಅಂತ. ಇಡೀ ಎರಡು ಮೂರು ತಿಂಗಳು ಉಳಿದಿರುವಂಥ ಎಲ್ಲ ಹೊಲಸನ್ನು ಆ ಮಳೆ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗುತ್ತದೆ. ಹೋಗಿ ಹೊಸ ನೀರು ಬರಹರಿತದೆ. ನಾವಿಲ್ಲಿ ಗಮನಿಸ್ತೇವೆ, ದೇವರು ನಮ್ಮಲ್ಲಿದ್ದರೆ ಹಳೆಯ ಜೀವಿತಗಳು ಹೊರಟು ಹೋಗಬೇಕು, ಹೊಸ ಸೃಷ್ಟಿಗಳಾಗಬೇಕು, ನೂತನ ಮನಸ್ಸನ್ನು ಪಡ್ಕೊಳ್ಬೇಕು. ಹಾಗಾದರೆ ಕ್ರಿಸ್ತನಲ್ಲಿರತಕ್ಕಂಥ ಆಶೀರ್ವಾದ ಏನಂದರೆ ಹೊಸ ಮನುಷ್ಯನಾಗುವಂಥದ್ದು. ಅದಕ್ಕೆ ಸ್ವಾಮಿ ಹೇಳಿದ್ದು, ನೀತಿವಂತರು ಪಶ್ಚಾತ್ತಾಪ ಪಡುವುದಕ್ಕಾಗಿ ನಾನು ಬರಲಿಲ್ಲ, ಪಾಪಿಗಳನ್ನು ಹುಡುಕಿ ರಕ್ಷಣೆ ಮಾಡಲಿಕ್ಕಾಗಿ ಬಂದಿದ್ದೇನೆ. ಕ್ಷಮದೆಂದಿರುವನಿಗೆ ವೈದ್ಯನು ಬೇಕಾಗಿಲ್ಲ, ಕ್ಷಮ ಇಲ್ಲದವನಿಗೆ ವೈದ್ಯನು ಬೇಕು ಅಂತ. ದೇವರು ಮನುಷ್ಯರನ್ನು ಹೊಸಬರನ್ನಾಗಿ ಮಾಡಲಿಕ್ಕೆ ಲೋಕಕ್ಕೆ ಬಂದನು. ಈ ಲೋಕದಲ್ಲಿ ಬಾಳ ಪ್ರತಿಯೊಬ್ಬ ಮನುಷ್ಯನು ನೂತನ ಜೀವಿತವನ್ನು ಪಡ್ಕೊಳ್ಳಬೇಕು, ಹೊಸ ಬಾಳನ್ನು ನಡೆಸಬೇಕು, ಮಲಿನತೆ ಜೀವಿತವನ್ನು ಬಿಟ್ಟು ಬಿಡಬೇಕು, ವಂಚಿಸುವ ಬದುಕನ್ನು ಬಿಡಬೇಕು, ಇನ್ನೊಬ್ಬರಿಗೆ ವೇದನೆ ಉಂಟು ಮಾಡುವುದನ್ನು ಬಿಡಬೇಕು, ತಾನು ಸಮಾಧಾನದ ಬದುಕಬೇಕು, ಇನ್ನೊಬ್ಬರನ್ನ ಸಮಾಧಾನ ಬದುಕಲಿಕ್ಕೆ ಅವಕಾಶ ಮಾಡಿಕೊಡಬೇಕು. ಹಾಗೇನಾದರೂ ಇದ್ದರೆ, ಆತನು ಕ್ರಿಸ್ತನಲ್ಲಿದ್ದರೆ, ಕ್ರಿಸ್ತನನ್ನು ಸೇವಿಸಿದರೆ ಹೊಸ ಮನುಷ್ಯನಾಗಿ ಬದುಕುತ್ತಾನೆ ಅಂಥೇಳಿ ಪೌಲನು ಕೊರಿಂಥದವರಿಗೆ ಲೇಖನವನ್ನು ಬರೆಯುತ್ತಾನೆ. ಕೊರಿಂಥದವರೇ, ನೀವು ಜಾರತ್ವನ ಬಿಟ್ಟು ದೇವರ ಕಡೆ ಬಂದು ಹೊಸಬರಾಗಿ ಬದುಕರಿ ಅಂತ ಹೇಳ್ತಾನೆ. ಹಳೆಯ ಜೀವಿತ ಇಟ್ಟುಕೊಂಡು, ಪಾಪ ಇಟ್ಟುಕೊಂಡು ನಾವು ಬದಲಾಗಿದ್ದೇವೆ ಅಂತ ಹೇಳಲಿಕ್ಕೆ ಎಂದಿಗೂ ಸಾಧ್ಯವಿಲ್ಲ. ಕ್ರಿಸ್ತನಲ್ಲಿ ಸಿಗುವಂಥ ನಾಲ್ಕನೇ ಆಶೀರ್ವಾದ ಅದು ನೂತನ ಸೃಷ್ಟಿ ಅಂತ. ಇನ್ನು ಐದನೇ ಆಶೀರ್ವಾದ ಯಾವುದು ಅಂತ ಹೇಳುವುದಾದರೆ, ಮೊದಲನೇ ಯೋಹಾನ ಎರಡನೇ ಅಧ್ಯಾಯ ಇಪ್ಪತ್ತೈದನೇ ವಚನದಲ್ಲಿ ಬರೆಯಲ್ಪಟ್ಟದೆ. ಯೇಸು ಸ್ವಾಮಿಯಲ್ಲಿ ಸಿಗುವಂಥ ಐದನೇ ಆಶೀರ್ವಾದ ಯಾವುದು ಅಂದರೆ ನಿತ್ಯ ಜೀವ ಅಂತ. ಏನಂತೆ? ನಿತ್ಯ ಜೀವ, ಪರಲೋಕ ರಾಜ್ಯ ಅಂತ. ಈ ಭೂಲೋಕದಲ್ಲಿರ್ತಕ್ಕಂಥ ಜೀವನ ಕೇವಲ ಕನಿಷ್ಠ ನಾವು ಅರವತ್ತು, ಎಪ್ಪತ್ತು, ಎಂಬತ್ತು ವರ್ಷಕ್ಕೆ ಸೀಮಿತ ಇರಬಹುದು. ಹೆಚ್ಚಂದ್ರೆ ನೂರು ವರ್ಷ ಬಾಳಬಹುದು. ಆದರೆ ಒಂದು ದಿನ ಲೋಕ ನಾವು ಬಿಡಲೇಬೇಕು. ಲೋಕ ಬಿಟ್ಟ ಮೇಲೆ ಎಲ್ಲಿಗೆ ಹೋಗ್ತೇವೆ ಅಂತ. ಅದಕ್ಕೆ ಅನೇಕರು ಮುಕ್ತಿ ಅಂತ ಕರೀತಾರೆ, ಪರಲೋಕ ರಾಜ್ಯ ಅಂತ ಕರೀತಾರೆ. ಹಾಗಾದರೆ ಪರಲೋಕ ರಾಜ್ಯಕ್ಕೆ ಬಾಧ್ಯಸ್ಥರಾಗಬೇಕು, ನಿತ್ಯ ಜೀವಕ್ಕೆ ಬಾಧ್ಯಸ್ಥರಾಗಬೇಕಂತ ಏನಾದರೂ ಇದ್ದರೆ ಅದು ಕ್ರಿಸ್ತನಲ್ಲಿಯೇ ಮಾತ್ರ ಸಾಧ್ಯ. ಹಾಗಾಗಿ ಗಮನಿಸ್ತೇವೆ, ಚಂದ್ರನ ಬಳಿಗೆ ಹೋಗಲಿಕ್ಕೆ ರಾಕೆಟ್ ಎಷ್ಟು ಮುಖ್ಯವೋ, ಪಾಪಿಯಾದ ಮನುಷ್ಯನು ದೇವರ ಬಳಿಗೆ ಹೋಗಲಿಕ್ಕೆ ಕ್ರಿಸ್ತನು ಅಷ್ಟೇ ಮುಖ್ಯ. ಹಾಗಾಗಿ ನಾವು ಗಮನಿಸುವಂಥದ್ದು, ಯೇಸು ಸ್ವಾಮಿ ನಮಗೆ ನಿತ್ಯ ಜೀವ ಕೊಡಲಿಕ್ಕಾಗಿ ಕರೆದಿದ್ದಾನೆ. ಯೇಸು ಸ್ವಾಮಿಯಲ್ಲಿರ್ತಕ್ಕಂಥ ಐದು ಪ್ರಮುಖವಾದ ಆಶೀರ್ವಾದಗಳು, ಈ ಲೋಕದಲ್ಲಿ ಯಾರಿಂದಲೂ ಸಿಗದಿರ್ತಕ್ಕಂಥ ಆಶೀರ್ವಾದವನ್ನು ನಾವು ಕ್ರಿಸ್ತನಲ್ಲಿ ಕಾಣಲು ಸಾಧ್ಯ. ಮೊಟ್ಟ ಮೊದಲನೇ ಆಶೀರ್ವಾದ ನಮ್ಮ ಪಾಪ ಕ್ಷಮಾಪಣೆ. ಎರಡನೇ ಆಶೀರ್ವಾದ ನಾವು ದೇವರ ಮಕ್ಕಳಾಗುವಂಥದ್ದು. ಮೂರನೇ ಆಶೀರ್ವಾದ ರೋಗ ಬಾಧೆಗಳಿಂದ ಬಿಡುಗಡೆ ಆಗುವಂಥದ್ದು. ನಾಲ್ಕನೇ ಆಶೀರ್ವಾದ ನೂತನ ಸೃಷ್ಟಿ, ಹೊಸ ಮನುಷ್ಯರಾಗುವಂಥದ್ದು. ಐದನೇ ಆಶೀರ್ವಾದ ನಿತ್ಯ ಜೀವ. ಈ ಐದು ಆಶೀರ್ವಾದಗಳಲ್ಲಿ ಯಾವ ಆಶೀರ್ವಾದ ಇಲ್ಲದೆ ಕೊರಗ್ತಾ ಇದ್ದೀರೋ, ಚಿಂತೆಯಲ್ಲಿದ್ದೀರೋ, ಹೆದರಬೇಡಿ. ಐದು ಆಶೀರ್ವಾದ ಕೊಡಲಿಕ್ಕೆ ಶಕ್ತನು ಸಮರ್ಥನಾದಂಥ ದೇವರು, ನಿನ್ನ ಪಾಪ ಕಡುಕೆಂಪಾಗಿದ್ರು ಹಿಮದ ಹಾಗೆ ಬಿಳುಪು ಮಾಡುತ್ತೆ ಅಂತ ಮಾತು ಕೊಟ್ಟಂಥ ದೇವರು ನಿನ್ನ ಪಾಪಗಳನ್ನು ಮನ್ನಿಸಲು ಶಕ್ತನಾಗಿದ್ದಾನೆ. ನಿನ್ನ ಹಠಮಾರಿತನದಿಂದ ದೇವರಿಂದ ದೂರ ಹೋಗಿ ಯಾತನೆ ಅನುಭವಿಸ್ತಿದ್ದೀಯೋ, ನೀನು ದೇವರನ್ನು ನಂಬುವುದಾದರೆ ಆತನ ಮಗನಾಗಿ ಮಗನು ಮಗಳಾಗುತ್ತೀ ಅಂತ. ನೀನು ಲೋಕದಲ್ಲಿ ಬರುವಂಥ ಅನೇಕ ಸಂಕಟಗಳ ಕಟ್ಟುಗಳಿಂದ ಏನಾದರೂ ಬಾಧೆ ಪಡುತ್ತಿರುವುದಾದರೆ, ನೀನು ಯೇಸುವನ್ನು ವಿಶ್ವಾಸಿಸುವುದಾದರೆ ಆ ಎಲ್ಲ ಕಟ್ಟುಗಳು ನಿನ್ನಿಂದ ಬಿಡುಗಡೆ ಆಗ್ತದೆ. ನೀನು ಲೋಕದ ಮಲಿನ ತಂಟಿಕೊಂಡು ಬದುಕುವುದಾದರೆ, ಯೇಸುವನ್ನು ವಿಶ್ವಾಸ ಮಾಡುವುದಾದರೆ, ಆತನ ವಾಕ್ಯವನ್ನು ಅನುಸರಿಸಿ ಬಾಳುವುದಾದರೆ ನಿನ್ನ ಜೀವನ ಬದಲಾಗಿ ಹೋಗುತ್ತೆ. ಅಷ್ಟೇ ಅಲ್ಲ, ಪರಲೋಕ ರಾಜ್ಯದ ನಿರೀಕ್ಷೆಯನ್ನು ಅನುಭವಿಸಿ ಬಾಳುತ್ತಿ. ಹಾಗಾಗಿ ನಾವು ಗಮನಿಸುವಂಥದ್ದು, ಯೇಸುವಿನಲ್ಲಿರ್ತಕ್ಕಂಥ ಐದು ಆಶೀರ್ವಾದಗಳನ್ನು ನಮ್ಮ ನಿಜ ಬದುಕಿನಲ್ಲಿ ಅನುಭವಿಸಿ ಬಾಳುವುದಕ್ಕೆ ದೇವರಾತ್ಮನು ಸಹಾಯ ಮಾಡಲಿ ಅಂತೇಳಿ ತಂದೆಯಾದ ದೇವರಲ್ಲಿ ನಾವು ಪ್ರಾರ್ಥಿಸೋಣ. ಬನ್ನಿರಿ, ನಮ್ಮೊಂದಿಗೆ ಪ್ರಾರ್ಥನೆ ಮಾಡೋಣ. ಭೂಮಿ ಆಕಾಶಗಳ ಒಡೆಯನೇ, ಕೃಪಾ ಸಂಪೂರ್ಣನಾಗಿರುವಂಥ ನಮ್ಮ ಪರಲೋಕದ ಪ್ರಿಯ ಕರ್ತನೇ, ದೇವಾ, ನಿನ್ನಲ್ಲಿರುವಂಥ ಐದು ಆಶೀರ್ವಾದಗಳನ್ನು ನಮ್ಮ ನಿಜ ಬದುಕಿನಲ್ಲಿ ಅನುಭವಿಸುವಂತೆ ನಿನ್ನ ಆತ್ಮನ ಬಲವನ್ನು ನಮಗೆ ಅನುಗ್ರಹಿಸು. ಯಾರು ಇದನ್ನು ವೀಕ್ಷಣೆ ಮಾಡುತ್ತಾರೋ ಅವರೆಲ್ಲರ ಮನೋನೇತ್ರಗಳ ಕರೆ ತೆರೆದು ನಿನ್ನ ಆಶೀರ್ವಾದವನ್ನು ಅನುಭವಿಸಲಿಕ್ಕಾಗುವಂತೆ ಸಹಾಯವನ್ನು ಮಾಡಿರಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡುತ್ತೇವೆ ನಮ್ಮ ಪರಲೋಕದ ಪ್ರಿಯ ಕರ್ತನೆ, ಆಮೇನ್.